ದಿನ ವರವದು ಕೇಳು ದೇವರ ದೇವ ಕಂಡೇನು ತೋರು, ಸಾವು ನೋವುಗಳನ್ನು ಬೇಗನೆ ದೂರು. ಸಾವು ನೋವುಗಳನ್ನು ಬೇಗನೆ ದೂರು, ಧಾವಿಸಿ ಬಂದೆನು ನೀ ಕೃಪೆ ಮಾಡು ಗುರುವೇ ನೀನು ನನಗಾಗಿ ಕರುಣೆಯ ತೋರೆನ್ನ ಸುಖಕ್ಕಾಗಿ ಸುಖಕ್ಕಾಗಿ ಸುಖಕ್ಕಾಗಿ.
ಗುರುವೇ ನೀನು.
ಹೀಗೆ ಭಗವಂತನನ್ನ ಅವನು ಪ್ರೀತಿಸ್ತಿರ್ಲಿಲ್ಲ, ಗುರುವಿನನ್ನೇ ಪ್ರೀತಿ ಮಾಡ್ತಾ ಇದ್ದ ಸಿದ್ಧ. ಅಷ್ಟೇ ಅಲ್ಲದೆ ಗುರು ಈ ಸಿದ್ಧನ ಎಲ್ಲ ರೀತಿಯ ಅಧ್ಯಯನವನ್ನು ನೋಡಿ ಗುರುವಿಗೆ ಅವನ ಪರಿಪೂರ್ಣ ವಿದ್ಯೆಯನ್ನೆಲ್ಲ ನೀಡಿದ ನಂತರ, ಹೇ ಸಿದ್ಧ ಬಾ ಇಲ್ಲಿ ಅಂತ ಹೇಳಿ ಸಮೀಪಕ್ಕೆ ಕರೆದು ಸಿದ್ಧನ ತಲೆಯ ಮೇಲೆ ಕೈಯಾಡಿಸ್ತಾ ಇದ್ದಾರೆ ಸದ್ಗುರು ಗಜದಂಡ ಶಿವಯೋಗಿಗಳು. ಆಗ ಹೇಳ್ತಾರೆ, ಸಿದ್ಧ, ನೀನೀಗ ಪರಿಪೂರ್ಣ ಜ್ಞಾನಿಯಾಗಿ, ನಿನಗೆ ಇನ್ನು ಮೇಲೆ ಈ ಆಶ್ರಮದ ಅವಶ್ಯಕತೆ ಇಲ್ಲ ಸಿದ್ಧ. ಇನ್ನು ಮೇಲೆ ಹೋಗು, ಈ ಲೋಕ ಕಲ್ಯಾಣಕ್ಕಾಗಿ ಸಂಚಾರ ಮಾಡ್ತಾ ಸಂಚಾರವನ್ನು ಕೈಗೊಂಡು ಏನ್ ಮಾಡು ಅಂತಂದ್ರೆ ಮುಮುಕ್ಷುಗಳನ್ನೆಲ್ಲ ಇನ್ಮೇಲೆ ಉದ್ಧಾರ ಮಾಡ್ತಾ ಅವರನ್ನೆಲ್ಲ ಮೋಕ್ಷದ ಮಾರ್ಗಕ್ಕೆ ಕರೆದುಕೊಂಡು ಹೋಗು ಅನ್ನುವಂತಹ ಗುರು ಅವನ ತಲೆಯ ಮೇಲೆ ಹಸ್ತವನ್ನು ಇಟ್ಟು ಆಶೀರ್ವಾದ ಮಾಡ್ತಾ ಇದ್ದಾರೆ. ಆಗ ಸಿದ್ಧ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನು ಉಚ್ಚಾರ ಮಾಡ್ತಾ ಸದ್ಗುರುವಿಗೆ ದಂಡವತ್ ನಮಸ್ಕಾರವನ್ನು ಮಾಡಿ, ಆಗಲಿ ತಂದೆ, ಆಗಲಿ ಗುರುದೇವ ಅಂತ ಹೇಳಿ ಗುರುವಿನ ಪಾದಕ್ಕೆ ಹಣೆಯನ್ನ ಹಚ್ಚಿ ನಮಸ್ಕಾರ ಮಾಡ್ತಾ ಇದ್ದಾನೆ ಸಿದ್ಧ. ಒಬ್ಬ ತಾಯಿ ತನ್ನ ಹೆಣ್ಣು ಮಗಳನ್ನ ಹೇಗೆ ಕಳುಹಿಸಬೇಕಾದ್ರೆ ತಾಯಿಗೆ ಎಷ್ಟು ದುಃಖ ಆಗುತ್ತೋ ಅಷ್ಟು ದುಃಖ ಇಲ್ಲಿ ಗುರುವಿಗೂ ಆಗ್ತಾ ಇದೆ. ಸಿದ್ಧ ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ ಮತ್ತೆ ಗುರುವಿಗೆ, ಸಿದ್ಧ ಬಾರೋ ಬಾರೋ ಮಗನೇ ಅಂತೇಳಿ ಮತ್ತೆ ಕರೆದು ಅವನನ್ನ ತಬ್ಬಿಕೊಂಡು ಆಲಿಂಗನ ಮಾಡ್ತಾ ಇದ್ದಾರೆ. ಸಿದ್ಧ, ಹೊರಡು, ಇನ್ನು ಮೇಲೆ ಹೊರಡು. ನಿನ್ನನ್ನು ತಡೆಯೋರು ಯಾರೂ ಇಲ್ಲ, ನಿನ್ನನ್ನ ಯಾರು ವಾದ ಮಾಡಿ ಸೋಲಿಸೋರೇ ಇಲ್ಲ ಈ ಜಗತ್ತಿನಲ್ಲಿ. ಹೊರಡು ಮಗನೇ, ಈ ಜಗತ್ತಿನಲ್ಲಿ ಪ್ರಸಿದ್ಧಿಯನ್ನು ಹೊಂದಿ ಲೋಕ ಕಲ್ಯಾಣವನ್ನು ಮಾಡಿ ಮುಮುಕ್ಷುಗಳಿಗೆಲ್ಲ, ಬದ್ಧ ಜೀವರಿಗೆಲ್ಲ ಮುಕ್ತಿಯ ಮಾರ್ಗವನ್ನು ತೋರಿಸು ಅಂತ ಹೇಳಿ ಮತ್ತೆ ಆಶೀರ್ವಾದ ಮಾಡಿ ಅವನನ್ನ ಬೀಳ್ಕೊಡುವಂತಹ ಸಂದರ್ಭದಲ್ಲಿ ಸಿದ್ಧ ಗುರುವಿಗೆ ನಮಸ್ಕಾರ, ಕೈ ಜೋಡಿಸಿ ನಮಸ್ಕಾರ ಮಾಡ್ತಾ ಕೇಳ್ತಾ ಇದ್ದಾನೆ, ಗುರುವೇ, ನನಗೊಂದಿಷ್ಟು ಸಂಶಯಗಳಿವೆ, ಅವುಗಳನ್ನೆಲ್ಲ ನಿವಾರಣೆ ಮಾಡಿ ಆ ನಂತರ ನಾನು ಇಲ್ಲಿಂದ ಸಂಚಾರ ಕೈಗೊಳ್ತೇನೆ ಅಂತ ಅಂದಾಗ, ಕೇಳುವ ಸಿದ್ಧ, ನಿನ್ನ ಸಂಶಯವೇನು ಅಂತ ಕೇಳಿದಾಗ ಸಿದ್ಧ ಪ್ರಶ್ನೆ ಮಾಡ್ತಾ ಇದ್ದಾನೆ, ಗುರುವೇ, ಜ್ಞಾನ ಪ್ರಾಪ್ತಿಯ ಲಕ್ಷಣಗಳು ಏನು ಗುರುವೇ, ನನಗೆ ಅದನ್ನು ಅರುಹಿ ಅಂತ ಕೇಳಿಕೊಂಡಾಗ ಆಗ ಹೇಳ್ತಾ ಇದ್ದಾರೆ ಗುರುಗಳು, ಸಿದ್ಧ, ಜ್ಞಾನ ಪ್ರಾಪ್ತಿಯ ಲಕ್ಷಣ ಅಂತಂದ್ರೆ ಮೊದಲನೇದು ಸಂಶಯ, ಅಸಂಭಾವನೆ, ವಿಪರೀತ ಭಾವನೆ ಅಳಿದು ಬ್ರಹ್ಮಾಕಾರ ವೃತ್ತಿಯಲ್ಲಿ ಮುಳುಗಿ, ಅಷ್ಟೇ ಅಲ್ಲದೆ ಅಂತರ್ಬಾಹ್ಯಗಳ ಅರಿವೇ ಇಲ್ಲದೆ, ಅರಿವೇ ಮರವೆಗಳಿಗೆ ಅತೀತವಾಗಿರುವಂತಹ ಸ್ಥಿತಿ ಯಾವುದು ಇದೆಯೋ ಅದುವೇ ಜ್ಞಾನ ಪ್ರಾಪ್ತಿಯ ಲಕ್ಷಣ ಅಂತ ಹೇಳಿದರು. ಆಹಾ, ಧನ್ಯನಾದ ಗುರುವೇ, ಧನ್ಯನಾದೆ ಅಂದ. ಆಮೇಲೆ ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದೇನೆ ಸಿದ್ಧ, ಗುರುವೇ, ಜೀವನ್ಮುಕ್ತರ ಲಕ್ಷಣವೇನು? ಇದನ್ನು ಕೂಡ ನನ್ನ ಮೇಲೆ ಕರುಣೆ ಮಾಡಿ ಅಂತ ಕೇಳಿಕೊಂಡಾಗ ಸಿದ್ಧ, ಜೀವನ್ಮುಕ್ತ ಲಕ್ಷಣ ಅಂತಂದ್ರೆ ಜೀವಿತನಾದ ಮಹಾತ್ಮನು ಅಂತಃಕರಣದ ಧರ್ಮಗಳಾಗಿರುವಂತಹ ಕರ್ತೃತ್ವ, ಭೋಕ್ತೃತ್ವ, ಸುಖ ದುಃಖಾದಿಗಳನ್ನು ವರ್ಜಿಸಿ ಬ್ರಹ್ಮಜ್ಞಾನ ಭಾವದಲ್ಲಿ ಸ್ಥಿತನಾಗಿರುವುದೇ ಇದಕ್ಕೆ ಜೀವನ್ಮುಕ್ತರ ಲಕ್ಷಣ ಅಂತಾರೆ ಅಂತ ಅಂದರು. ಆಹಾಹಾಹಾ, ಗುರುವೇ ಗುರುವೇ, ಧನ್ಯನಾದೆ ಅಂದ. ಇಷ್ಟಕ್ಕೆ ಬಿಡಲಿಲ್ಲ ಸಿದ್ಧ. ಹೇ ಗುರುದೇವ, ಇನ್ನೊಂದು ಪ್ರಶ್ನೆ, ಅದನ್ನು ಕೂಡ ಕೃಪೆ ಮಾಡು ಅಂತ ಕೇಳಿಕೊಂಡ. ಏನು ಕೇಳು ಸಿದ್ಧ, ಕೇಳು ಅಂತಂದಾಗ, ಗುರುವೇ, ಲಿಂಗವೆಂದರೇನು? ಲಿಂಗವೆಂದರೇನು? ಬ್ರಹ್ಮವೆಂದರೇನು? ಇದನ್ನು ಕೂಡ ತಾವು ನನ್ನ ಮೇಲೆ ಕೃಪೆ ಮಾಡಿ ಅಂತ ಕೇಳಿಕೊಂಡಾಗ ಸದ್ಗುರು ಹೇಳ್ತಾ ಇದ್ದಾನೆ, ಸಿದ್ಧ, ಲಿಂಗವೆಂದರೇನು, ಬ್ರಹ್ಮವೆಂದರೇನು? ಉತ್ತರ ಏನು ಅಂತಂದ್ರೆ, ಸಕಲ ಚರಾಚರಾತ್ಮಕವಾದ ಈ ಪ್ರಪಂಚವು ಯಾವುದರಲ್ಲಿ ಉತ್ಪತ್ತಿಯನ್ನು ಹೊಂದಿ ಯಾವುದರಲ್ಲಿ ಲಯವಾಗ್ತಾ ಇದೆಯೋ, ಅಷ್ಟೇ ಅಲ್ಲ, ಈ ಉತ್ಪತ್ತಿ ಲಯಗಳಿಗೆ ಆಧಾರ ಅಧಿಷ್ಠಾನವಾಗಿರುವಂತಹ ವಸ್ತುವನ್ನೇ ಇಲ್ಲಿ ಲಿಂಗ ಅಂತ ಹೇಳ್ತಾ ಇದ್ದಾರೆ, ಬ್ರಹ್ಮನಂತಲೂ ಕರೀತಾ ಇದ್ದಾರೆ, ಪರಶಿವ ಅಂತಲೂ ಕರೀತಾ ಇದ್ದಾರೆ. ಇದಕ್ಕೂ ಮಿಗಿಲಾಗಿ ಅರಿವೆ, ಅರಿವು, ಜ್ಞಾನ ಅಂತ ಕರೀತಾ ಇದ್ದಾರೆ ಸಿದ್ಧ ಅಂತಂದಾಗ ಮತ್ತೆ ಸಿದ್ಧ ಧನ್ಯನಾದ ಗುರುವೇ, ಧನ್ಯನಾದೆ ಅಂತ ಹೇಳಿ ಸದ್ಗುರುವಿಗೆ ಮತ್ತೊಮ್ಮೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಗುರುಗಳಿಂದ ಬೀಳ್ಕೊಡ್ತಾ ಇದ್ದಾನೆ ಸಿದ್ಧ. ಆಗ ಸಿದ್ಧನ ಬೀಳ್ಕೊಡುವುದನ್ನ ಅಷ್ಟೇ ಅಲ್ಲ, ಸಿದ್ಧನನ್ನ ಬೀಳ್ಕೊಡ್ತಾ ಇದ್ದಾರೆ ಆ ಗುರುಗಳು. ಅಲ್ಲಿಂದ ಸಿದ್ಧ ಹೊರಡ್ತಾ ಇದ್ದಾನೆ. ಹೊರಡುವಾಗ ಸಿದ್ಧ, ನೀನು ಇಂದಿಗೆ ಗುರುವಿಗೆ ಗುರುವಾದೆ, ಅಷ್ಟೇ ಅಲ್ಲ, ನಿನ್ನಂತ ಶಿಷ್ಯನನ್ನ ಪಡೆದ ನಾನೇ ಧನ್ಯ. ನಿನ್ನ ವೃತ್ತಿಯು ಸಹಜವಾಗಿ ಆರೂಢವಾಗಿರುವುದರಿಂದ, ವಿದ್ಯಾದೇವತೆಯು ನಿನ್ನಲ್ಲಿ ಸ್ಥಿರವಾಗಿರುವುದರಿಂದಲೂ ಇಂದಿನಿಂದ ನಿನಗೆ ಶ್ರೀ ಸಿದ್ಧಾರೂಢ ಭಾರತಿ, ಶ್ರೀ ಸಿದ್ಧಾರೂಢ ಭಾರತಿ ಎಂಬ ನಾಮ ಜಗತ್ಪ್ರಸಿದ್ಧವಾಗಲಿ ಅಂತ ಹೇಳಿ ಅವನ ತಲೆಯ ಮೇಲೆ ಮತ್ತೆ ಕೈಯನ್ನು ಇಟ್ಟು ಮುಟ್ಟಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಿನ್ನಿಂದ ಇಡೀ ಲೋಕವೆಲ್ಲ ಕಲ್ಯಾಣವಾಗಲಿ, ನೀ ಮುಟ್ಟಿದ ನೆಲ ಪಾವನವಾಗಲಿ, ಅಷ್ಟೇ ಅಲ್ಲ, ನೀ ಮೆಟ್ಟಿರುವಂತಹ ಧರೆ ಎಲ್ಲವೂ ಕೈಲಾಸವಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇದ್ದಾರೆ ಗುರುಗಳು. ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ ಅಂತ ಹೇಳಿ ಅಲ್ಲಿಂದ ಸಿದ್ಧ ಆ ಗುರುವಿಗೆ ನಮಸ್ಕಾರ ಮಾಡಿ ಹೊರಡುವಂತಹ ಸಂದರ್ಭ. ಅಲ್ಲಿರುವಂತಹ ಶಿಷ್ಯರೆಲ್ಲರಿಗೂ ತನ್ನ ಸಹಪಾಠಿಗಳಿಗೆಲ್ಲ ಸಿದ್ಧ, ನಾನು ಹೋಗಿ ಬರ್ತಾ ಇದ್ದೇನೆ, ಅಷ್ಟೇ ಅಲ್ಲ, ನೀವೆಲ್ಲರೂ ನನ್ನ ಗುರುವನ್ನ ತಾವೆಲ್ಲರೂ ಅಷ್ಟೇ ಪ್ರೀತಿಯಿಂದ ಭಕ್ತಿಯಿಂದ ಗುರುಗಳನ್ನ ಕಾಳಜಿಯಿಂದ ನೋಡಿಕೊಳ್ಳಿರಿ ಅಂತ ಹೇಳಿ ಆ ತನ್ನ ಸಹಪಾಠಿಗಳಿಗೆಲ್ಲ ಹೇಳ್ತಾ ಅಲ್ಲಿಂದ ಹೊರಡ್ತಾ ಇದ್ದಾನೆ. ಆಗ ಹೊರಡುವಾಗ ಗುರುವಿನನ್ನ ಕುರಿತು ಒಂದು ಮಾತನ್ನು ಹೇಳ್ತಾನೆ ಸಿದ್ಧ. ಏನು ಅಂತಂದ್ರೆ, ಸಿದ್ಧ ತನ್ನಲ್ಲಿ ಆನಂದದಿಂದ ಹೇಳ್ತಾ ಇದ್ದಾನೆ, ನೀನೆನಗೆ ಗುರುವಾಗಬೇಕೆಂದು ಅನಂತ ಕಾಲ ತಪಿಸಿದೆ ನೋಡ, ಅನಂತ ಕಾಲ ತಪಿಸಿದೆ ನೋಡ, ಅಂದೇ ನೀನು ಗುರುವಾದೆ, ಅಂದೇ ನೀನು ಗುರುವಾದೆ, ಅಂತೆಯೇ ನಾನು ಶಿಷ್ಯನಾದೆ, ನೀ ನನಗೆ ಗುರುವಾಗಬೇಕೆಂದು, ನೀ ನನಗೆ ಗುರುವಾಗಬೇಕೆಂದು,
ನೀ ನನಗೆ ಗುರುವಾಗಬೇಕೆಂದು, ನೀ ನನಗೆ ಗುರುವಾಗಬೇಕೆಂದು.
ಅನಂತ ಕಾಲ ತಪಿಸಿದೆ ನೋಡ, ಅನಂತ ಕಾಲ ತಪಿಸಿದೆ ನೋಡ, ಅಂದೇ ನೀನು ಗುರುವಾದೆ, ಅಂದೇ ನೀನು ಗುರುವಾದೆ, ಅಂತೆಯೇ ನಾನು ಶಿಷ್ಯನಾದೆ, ಅಂತೆಯೇ ನಾನು ಶಿಷ್ಯನಾದೆ, ನೀ
ಗುರುವಾಗಲೆಂದು, ನೀ ನನಗೆ ಗುರುವಾಗಲೆಂದು.
ಎನ್ನ ಉದ್ಧಾರಕ್ಕಾಗಿ ಎನಗೆ, ಎನ್ನ ಉದ್ಧಾರಕ್ಕಾಗಿ ಎನಗೆ ಪರೋಪಕಾರದ ಮಾರ್ಗವ ತೋರಿದೆ, ಪರೋಪಕಾರದ ಮಾರ್ಗವ ತೋರಿದೆ, ಅನಂತರನ್ನು ಉದ್ಧರಿಸಿದೆ ನೀ. ಅನಂತರನ್ನು ಉದ್ಧರಿಸಿದೆ ನೀ, ಅನಂತರನ್ನು ಉದ್ಧರಿಸಿದೆ ನೀ, ನೀ
ನೀ ನನಗೆ
ಗುರುವಾಗಬೇಕೆಂದು, ನೀ
ನನಗೆ ಗುರುವಾಗಬೇಕೆಂದು.
ಹೀಗೆ ಮುಂದೆ ಪರಂಪರೆ ಉಳಿಸಿ, ಹೀಗೆ ಮುಂದೆ ಪರಂಪರೆ ಉಳಿಸಿ ಕಾಯಯ್ಯ ಗುರು ಕುಮಾರ. ಕಾಯಯ್ಯ ಗುರು ಕುಮಾರ, ಪಂಚಾಕ್ಷರೇಶ್ವರ ಕಾಯಯ್ಯ ಗುರು ಕುಮಾರ, ಪಂಚಾಕ್ಷರೇಶ್ವರ ನೀನೆನಗೆ ಗುರುವಾಗಬೇಕೆಂದು, ನೀನೆನಗೆ ಗುರುವಾಗಬೇಕೆಂದು, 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 ಗುರುವಾಗಬೇಕೆಂದು. ಹೀಗೆ ಗುರುವನ್ನ ಕುರಿತು ಸಿದ್ಧ ಹೊಗಳದ ಹೊಗಳದ ಅಲ್ಲಿಂದ ಆಶ್ರಮವನ್ನು ಬಿಟ್ಟು ಮುಂದೆ ಹೋಗ್ತಾ ಇದ್ದಾನೆ. ಹೇಳಲಿಕ್ಕೆ ಕಾರಣ ಇಷ್ಟೇ, ಒಬ್ಬ ಸಂಸ್ಕೃತಕಾರ ಹೇಳ್ತಾನೆ, ದುರ್ಲಭೋ ವಿಷಯ ತ್ಯಾಗ ದುರ್ಲಭಂ ತತ್ವದರ್ಶನ ದುರ್ಲಭೋ ಸಹಜಾವಸ್ಥಾ ಸದ್ಗುರು ಕರುಣಾ ವಿನಾ. ಇಲ್ಲಿ ನಾಲ್ಕು ಸಾಲಿನ ಒಂದು ಶ್ಲೋಕ. ನಾವು ಯಾವುದಾದ್ರೂ ಒಂದು ಸಾಧನೆಯನ್ನ, ಯಾವುದಾದ್ರೂ ಒಂದು ಗುರಿಯನ್ನು ಮುಟ್ಟಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಹಿಂದೆ ಏನು ಬೇಕಂದ್ರೆ ಗುರು ಅನ್ನುವಂತಹ ಒಂದು ಶಕ್ತಿ ನಮ್ಮ ಹಿಂದೆ ಬೇಕು. ಇಲ್ಲಿ ಹೇಳ್ತಾರೆ, ಮೂರು ದುರ್ಲಭವಾಗಿರುವಂತಹ ಒಂದು ವಾಕ್ಯವನ್ನು ಹೇಳಕತ್ತಾರೆ ಇಲ್ಲಿ. ಏನು ಅಂತಂದ್ರೆ ದುರ್ಲಭೋ ವಿಷಯ ತ್ಯಾಗ. ಯಾವುದಾದ್ರೂ ಒಂದು ವಿಷಯವನ್ನು, ವಿಷಯ ಅಂತಂದ್ರೆ ಒಂದು ಯಾವುದಾದ್ರ ಮೇಲೆ ಇಟ್ಟಿರುವಂತಹ ಪ್ರೇಮವನ್ನ, ಅತಿಯಾದ ಮೋಹವನ್ನ, ಅದನ್ನು ನಾವು ತ್ಯಾಗ ಮಾಡಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಏನು ಬೇಕು ಅಂದ್ರೆ ಹಿಂದೆ ಗುರು ಬೇಕು. ಅದು ಬಹಳ ಕಷ್ಟ ಆಗುತ್ತೆ, ಅದು ಬಹಳ ದುರ್ಲಭ ಅಂತ ಹೇಳ್ತಾರೆ. ದುರ್ಲಭ ತತ್ವದರ್ಶನಂ. ಪರಮಾತ್ಮನ ತತ್ವ ಅಂದ್ರೆ ಪರಮಾತ್ಮ, ಆ ಪರಮಾತ್ಮನ ದರ್ಶನವನ್ನು ಕೂಡ ನಾವು ಮಾಡಬೇಕು ಅಂತಂದ್ರೆ ಹಂಗ ಆಗಂಗಿಲ್ಲ. ಅದಕ್ಕೇನು ಬೇಕು? ಗುರುವಿನ ಹಿಂದೆ ಗುರುವಿನ ಉಪದೇಶ ಬೇಕು. ಅಂದ್ರೆ ಆ ಪರಮಾತ್ಮನ ದರ್ಶನ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಹೇಳ್ತಾರೆ ದುರ್ಲಭಂ ಸಹಜಾವಸ್ಥಾ. ಇವತ್ತು ನಮಗೆ ನುಕ್ಸಾನ್ ಎಷ್ಟೇ ಆಗಿದ್ರು ಕೂಡ, ಮಳಿ ಆಗ್ಲಿಲ್ಲ, ಸರಿಯಾಗಿ ಕಿನಾಲಕ್ಕೆ ನೀರು ಬರಲಿಲ್ಲ, ಸರಿಯಾಗಿ ಬೆಳೆ ಬರಲಿಲ್ಲ, ಸರಿಯಾಗಿ ಬೆಳೆ ಬರಲಿಲ್ಲ, ನುಕ್ಸಾನ್ ಆಯಿತು ಅಂದ್ರೆ ಆಗು ಹೆಂಗಿರ್ಬೇಕಂದ್ರ ಹಂಗ ಇರ್ಬೇಕು, ಯಥಾಸ್ಥಿತಿ ಒಳಗೆ ಇರ್ಬೇಕು. ಬಹಳಷ್ಟು ಮಳೆಯಾಗಿ ಭೂಮಿಯಲ್ಲಿ ಸಿಕ್ಕಾಪಟ್ಟೆ ಬೆಳೆಯನ್ನು ಬೆಳೆದು ಅದರಿಂದ ಎಷ್ಟು ಸಿಕ್ಕಾಪಟ್ಟೆ ಲಕ್ಷ ಲಕ್ಷ ಗಟ್ಟಲೆ ದುಡ್ಡು ಬಂದಾಗ ಆಗು ಹೆಂಗಿರ್ಬೇಕು ಹಂಗ ಇರುವುದು ಬಹಳ ದುರ್ಲಭ ಐತೆ ಅಂತ ಹೇಳ್ತಾರೆ. ಇವೆಲ್ಲವೂ ದುರ್ಲಭವಾಗಿರುವಂತದ್ದು ಸುಲಭ ಆಗ್ಬೇಕಾಗಿತ್ತಂದ್ರೆ ಅದಕ್ಕೆ ಏನಂದ್ರೆ ಸದ್ಗುರುವಿನ ಕರುಣೆ ಅನ್ನುವಂಥದ್ದು ನಮ್ಮ ಮ್ಯಾಲಿದ್ದು, ಗುರು ಅನ್ನುವಂಥ ನಮ್ಮ ಜೊತೆ ಇದ್ದ ಅಂದ್ರೆ ಇವೆಲ್ಲ ದುರ್ಲಭವಾಗಿರುವಂಥವು ಸುಲಭ ಆಗಲಿಕ್ಕೆ ಸಾಧ್ಯ ಐತೆ ಅಂತ ಹೇಳ್ತಾರೆ ಮಹಾತ್ಮರು. ಅಷ್ಟು ಅದಕ್ಕೆ ಇಲ್ಲಿ ಸಿದ್ಧ ಅಂಥ ಗುರುವಿನನ್ನ ಸ್ಮರಣೆ ಮಾಡ್ತಾ ಮಾಡ್ತಾ ಅಲ್ಲಿಂದ ಹೊರಟ ಹೊರಟ ಒಂದು ಹಾಳೂರು, ಆ ಹಾಳು ಊರಿನಲ್ಲಿ ಸಂಚಾರ ಮಾಡ್ತಾ ಊರೊಳಗೆ ಬಂದ. ಬಂದಾಗ ಇವನ ಅರಿವೆ, ಇವನ ಪರಿವೆ, ಇವನ ಸ್ಥಿತಿಯನ್ನು ನೋಡಿ ಯಾವನೋ ಹುಚ್ಚ ಅಂತ ತಿಳ್ಕೊಂಡಿದ್ರು ಜನ, ಯಾವನೋ ಹುಚ್ಚದ ಅಂತ ತಿಳ್ಕೊಂಡು. ಆದ್ರೆ ಈ ಸಿದ್ಧಾರೂಢ ಊರೊಳಗೆ ಬಂದು ಒಂದು ಮನೆಯ ಮುಂದೆ, ಅಮ್ಮ ಒಂದಿಷ್ಟು ರೊಟ್ಟಿ ಇದ್ರೆ ಕೊಡ್ರಿ ಅಂತ ಹೇಳಿ ಭಿಕ್ಷೆ ಬೇಡಿದ. ಅಲ್ಲಿ ಆ ಮನೆಯೊಳಗಿರುವಂತಹ ಒಬ್ಬ ಹೆಣ್ಮಗಳು ಬಂದು ಇವನ ಸ್ಥಿತಿಯನ್ನು ನೋಡಿ ಯಾವನೋ ಭಿಕ್ಷುಕ ಅಂತ ಹೇಳಿ ತಿಳಿದು ರೊಟ್ಟಿಯನ್ನು ತಂದು ಕೊಟ್ಟರು. ಅದೇ ರೊಟ್ಟಿಯನ್ನು ತೆಗೆದುಕೊಂಡು ಆ ಊರು ಹೊರಗಡೆ ಒಂದು ಹಾಳು ಬಿದ್ದ ದೇಗುಲದ ಒಂದು ಕಂಬಕ್ಕೆ ಆಧಾರವಾಗಿ ಆ ರೊಟ್ಟಿಯನ್ನು ಮುರಿದು ಹಾಗೆ ಹೀಗೆ ತಿಂತಾ ಇದ್ದ. ಅದೇ ಸಮಯಕ್ಕೆ ಆ ಊರಿನಲ್ಲಿರುವಂತಹ ಸಣ್ಣ ಸಣ್ಣ ಮಕ್ಕಳು, ಆ ಮಕ್ಕಳೆಲ್ಲ ಬಂದು ಏನ್ ಮಾಡಿದ್ರು ಅಂತಂದ್ರೆ, ಈ ಚಿನಿಪಣಿ ಅಂತ ಆಡ್ತಾವಲ್ಲ, ಚಿನಿಪಣಿ ಆಡ್ತಾ ಆಡ್ತಾ ಆ ಹಾಳು ದೇಗುಲದ ಮುಂದೆ ಬಂದು ಆಡ್ತಾ ಇದ್ರು. ಒಬ್ಬ ಹುಡುಗ ಹೀಗೆ ಚಿನಿಯನ್ನ ಹೀಗೆ ಜೋರ ಜೋರಾಗಿ ಹೊಡಿಲಿಕ್ಕೆ ಹೋದ, ಹೊಡೆದ. ಆ ಚಿನಿ ತಿರುಗ್ತಾ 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 ಬಂದು ಎಲ್ಲಿ ಬಂತಂದ್ರೆ ಈ ಸಿದ್ಧಾರೂಢರು ಕೂತಿರುವಂತ ಅವರ ಕಾಲಿನ ಮುಂದೆ ಆ ಚಿನಿ ಬಂದು ಬಿತ್ತು. ಅದರಲ್ಲಿರುವಂತಹ ಒಬ್ಬ ಸಣ್ಣ ಮಗು, ಇಷ್ಟೇ ಒಂದು 7, 8, 10 ವರ್ಷದ ಮಗು, ಆ ಹುಡುಗನ ಕೈಯ ಹೆಂಗಿತ್ತು ಅಂದ್ರೆ ಪಾಪ ಹಿಂಗೆ ಸೊಟ್ಟಿತ್ತು, ಸೊಟ್ಟಿತ್ತು. ಈ ಕೈ ಹಿಂಗೆ ಇದು ಸೊಟ್ಟೆ ಇತ್ತು. ಬಂದು ಏನ್ ಮಾಡ್ಕೊಂಡ್ರೆ ಹುಡುಗ ಆ ಚಿನಿಯನ್ನು ತಗೋಬೇಕಂತ ಬಂತು. ಇವನ ಸ್ಥಿತಿಯನ್ನು ನೋಡಿ ಯಾವನೋ ಹುಚ್ಚದಾನು, ಎಲ್ಲೇ ನನಗೆ ಏನೇನು ಮಾಡ್ಯಾನೋ ಅಂತ ಹಿಂದೆ ಸರ್ದ. ಅವಾಗ ಸಿದ್ಧಾರೂಢ ಬಹಳ ಕರುಣಾಮೂರ್ತಿ, ಅಪ್ಪ ಬಾರಪ್ಪ ಇಲ್ಲಿ, ಬಾ ಇಲ್ಲಿ, ಬಾ ಬಾ ಅಂತ ಹೇಳಿ ಕರೆದ. ಕರೆದಾಗ ಪಾಪ ಕೂಸು ಬಂದು ಬಂದು ಆ ಚಿನಿಯನ್ನು ತಗೋಬೇಕಂತಾನೆ ಕೈ ಉದ್ದ ಆಗ್ತಾ ಇಲ್ಲ.
ಪ್ರಯತ್ನ ಮಾಡೋದನ್ನ ಸಿದ್ಧಾರೂಢರು ನೋಡಿದರು. ನೋಡಿ, ಬಾರಪ್ಪ, ಬಾಯಿ ಬಾ ಅಂತೇಳಿ ಅವನನ್ನು ಕರೆದುಕೊಂಡು ತಮ್ಮ ತೊಡೆಯ ಮೇಲೆ ಕೂರಿಸಿಕೊಂಡ್ರು. ಕೂರಿಸಿಕೊಂಡು ಅವನ ಬಲಗೈಯನ್ನ ಹೀಗೆ ಸವರಿದ್ರು. ಹೀಗೆ ಸವರ್ತಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಹೀಗೆ ಸವರ್ತಾ ಎರಡು ಕೈಗಳನ್ನು ಸವರಿದಾಗ ಹೀಗೆ ಇರುವಂತಹ ಕೈಗಳು ಸಾವಕಾಶವಾಗಿ ಎರಡು ಕೈಗಳು ನೆಟ್ಟಗೆ ಆಗಿಬಿಟ್ಟವು. ಜಯ ಮಂಗಳಂ ಜಯ ನಮಃ. ಆಗ ಆ ಮಗು, ಓ ನನ್ನ ಕೈಗಳು ನೆಟ್ಟಗೆ ಆಗಿವೆ, ಏ ನೋಡ್ರಿ ನೋಡ್ರಿ ಅಂತ ಖುಷಿಯಾಯಿತು. ಹುಡುಗ ಜಿಗಿದಾಡ್ತಾ ಇತ್ತು. ಜಿಗಿದಾಡ್ತಾ ಜಿಗಿದಾಡ್ತಾ ಓಡ್ತಾ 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 ಅವರ ತಂದೆ ಇರುವಂತಹ ಮನೆಯಲ್ಲಿ ಅವರ ತಂದೆ ಕಟ್ಟಿಯ ಮೇಲೆ ಕುಳಿತಿದ್ದ. ಅಪ್ಪ ನೋಡಿ, ನನ್ನ ಎರಡು ಕೈಗಳು ನೆಟ್ಟಗಾಗಿವೆ ಅಂತಂದ. ಹಾ ಅಂದ. ಅವನ ಜೊತೆಗೆ ಅವರ ತಂದೆ ಜೊತೆ ನಾಲ್ಕಾರು ಜನ ಹಿರಿಯರು ಕುಳಿತಿದ್ರು. ಓ, ಎಲ್ಲಿ ಎಲ್ಲಾ ಕಡೆಗೆ ತೋರಿಸಿದ್ದ, ಪಾಪ ಕಡಿಮೆ ಆಗಿದ್ದಿಲ್ಲ, ಈಗ ಕೈ ತಾವಾಗಿ ನೆಟ್ಟಿಗೆ ಆದಲ್ಲ, ಬಹಳ ಸಂತೋಷ ಆದ್ರು. ಆಗ ಆ ಹುಡುಗನ ತಂದೆ ಕೇಳಿದ, ಮಗು ನಿನ್ನ ಕೈಯನ್ನ ಹೀಗೆ ಯಾರು ನೆಟ್ಟಿಗೆ ಮಾಡಿದ್ರು ಅಂತ ಕೇಳಿದಾಗ, ಅಪ್ಪ ಊರ್ ಹೊರಗಡೆ ಇರುವಂತಹ ಒಂದು ಹಾಳು ದೇಗುಲದಲ್ಲಿ ಒಬ್ಬ ಹುಚ್ಚ ಕೂತಿದ್ದಾನೆ, ಅವನು ನನ್ನ ಕೈಯನ್ನು ಹೀಗೆ ಸವರ್ತಾ ಓಂ ನಮಃ ಶಿವಾಯ ಅಂದ, ನೆಟ್ಟಿಗೆ ಆಯಿತು ಅಂದ ಕೂಡಲೇ ಆ ಹುಡುಗನ ತಂದೆ ಮಗುವನ್ನು ಎತ್ತಿಕೊಂಡು ಓಡ್ತಾ ಓಡ್ತಾ ಬಂದ. ಅವನ ಹಿಂದೆ ಒಂದು 10-15 ಎಲ್ಲ ಹಿರಿಯರು ಓಡ್ತಾ ಓಡ್ತಾ ಬಂದರು. ಬಂದವರೇ ಸಿದ್ಧನನ್ನು ನೋಡಿ ಸಾಷ್ಟಾಂಗ ನಮಸ್ಕಾರ ಹಾಕಿ, ತಂದೆ ತಾವು ಯಾರು? ನನ್ನ ಮಗುವನ್ನ ಆ ಕೈ ಎಲ್ಲೆಲ್ಲ ತೋರಿಸಿದ್ರು ಕೂಡ ಕಡಿಮೆ ಆಗಿದ್ದಿಲ್ಲ. ತಂದೆ, ನನ್ನ ಮಗನ ಮೇಲೆ ಕರುಣೆ ಮಾಡಿ ಕೈಗಳನ್ನು ನೆಟ್ಟಿಗೆ ಮಾಡಿದ್ಯಪ್ಪ, ನೀನು ಯಾರು ಅಂತ ಕೇಳಿದಾಗ, ಅಪ್ಪ ನನ್ನ ಹೆಸರು ಸಿದ್ಧಾರೂಢ ಕರೀತಾರೆ. ತಂದೆ ತಾವು ನಮ್ಮ ಮನೆಗೆ ಬರಬೇಕು, ನಮ್ಮ ಮನೆಯಲ್ಲಿ ದಯಪಾಲಿಸಬೇಕು, ತಮ್ಮ ಪಾದವನ್ನು ನಮ್ಮ ಮನೆಯಲ್ಲಿ ತಾವು ಇಡಬೇಕು, ನಮ್ಮನ್ನೆಲ್ಲ ಕೃತಾರ್ಥರನ್ನಾಗಿ ಮಾಡಬೇಕು ತಂದೆ ಅಂತೇಳಿ ಪ್ರಾರ್ಥನೆ ಮಾಡಿದಾಗ ಸಿದ್ಧ ಆಗಲಿಪ್ಪ ನಡಿ ಬರ್ತೇನೆ ಅಂತೇಳಿ ಅವರೊಂದಿಗೆ ಸಿದ್ಧ ಅವರ ಮನೆಯನ್ನ ಪ್ರವೇಶ ಮಾಡ್ತಾ ಇದ್ದಾನೆ. ಆಮೇಲೆ ಮುಂದೆ ಸಿದ್ಧ ಏನು ಮಾಡ್ತಾನೆ, ಏನೇನು ಪವಾಡವನ್ನು ಮಾಡ್ತಾನೆ ಅನ್ನುವಂತಹ ವಿಷಯ ಅದನ್ನ, ಯಾಕಂದ್ರೆ ಪೂಜ್ಯರು ಈಗಾಗಲೇ ಆಗಮಿಸಿದ್ದಾರೆ, ನಾವು ನೀವೆಲ್ಲರೂ ಪೂಜ್ಯರ ಅಮೃತವಾಣಿಯನ್ನೇ ಕೇಳೋಣ ಅಂತ ಹೇಳ್ತಾ ಈ ಹೊತ್ತಿನ ಪುರಾಣಕ್ಕೆ ಮಂಗಳವನ್ನು ಪಾಡೋಣ. ಜೈ ಮಂಗಳಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ ಮಹಾಲಕ್ಷ್ಮಿ ಮಾತಾ.